ಸೊಗಸಾಗಿರುವ ಸ್ಥಳ, ಅತ್ಯಂತ ಸುಂದರವಾಗಿರುವ ಸ್ಥಳವೂ ಆಗಿದೆ. ಆ ಕಡೆ ಮರಗಳು, ದೂರದಲ್ಲಿ ರಸ್ತೆ ಇದ್ರೂ ಸಹ ಶಬ್ದ ನಿಶಬ್ದವಾಗಿದೆ, ಬಹಳ ಸೊಗಸಾಗಿದೆ. ಈ ನಮ್ಮ ಒಂದು ಪ್ರಸನ್ನ ವೀರಾಂಜನೇಯ ಯೋಗ ಕೇಂದ್ರ ಹಾಗೂ GRICP ಹಳೆ ವಿದ್ಯಾರ್ಥಿಗಳ ಅಲ್ಯೂಮಿನಿ ಅಸೋಸಿಯೇಷನ್ ಅವರ ಸಹಭಾಗಿತ್ವದಲ್ಲಿ ಈ ದಿನ ನಾವು ಸುಂದರ ಸಂಜೆಯಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಮುಖ್ಯ ಅತಿಥಿಗಳು ಈಗಾಗಲೇ ಬಂದಿದ್ದಾರೆ. ಶ್ರೀಯುತ ಡಾಕ್ಟರ್ ಪುತ್ತೂರಾಯರು ಬಂದಿದ್ದಾರೆ. ಅವ್ರನ್ನ ಮೊಟ್ಟ ಮೊದಲನೇದಾಗಿ ನಾವು ವೇದಿಕೆಗೆ ಬರಮಾಡಿಕೊಳ್ಳೋಣ. ದಯವಿಟ್ಟು ನಮ್ಮ ಶಾಲೆಯ ಗುರುಗಳಾದ ನಾಗೇಶ್ ಅವರು ಸಹ ಅವರನ್ನ ವೇದಿಕೆಗೆ ಕರೆತರಬೇಕಾಗಿ ಕೋರಿಕೆ.
ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೇ. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕನ್ನಡ ನೋಡಿ, ನಾವು ಈ ಆಚರಿಸ್ತಾ ಇರುವಂತಹ ಕರ್ನಾಟಕ ರಾಜ್ಯೋತ್ಸವ ಎಷ್ಟು ಜನ ಕನ್ನಡಕ್ಕೆ ದುಡಿದಿದ್ದಾರೆ, ಎಷ್ಟು ಸೊಗಸು ಹಳೆಗನ್ನಡದ ಕವಿಗಳು ಎಷ್ಟು ಜನ ಇದ್ದಾರೆ. ಪಂಪ, ರನ್ನ, ಕುಮಾರವ್ಯಾಸ, ನಾಗವರ್ಮ, ಆರ್ ಅಂಕುಶಂ ಬಿಟ್ಟಡಂ ನೆನವದೆನ್ನ ಮನಂ ಬನವಾಸಿ ದೇಶಂ ಅಂತ ಪಂಪ ಹೇಳಿದರು. ಅಂಕುಶ ಇಟ್ಟು ತಿವಿದ್ರು ಸಹ ಬನವಾಸಿ ದೇಶವನ್ನ ನಾನು ಮರೆಯೋದಿಲ್ಲ. ಬಹುಶಃ ಬೆಂಗಳೂರಿಂದ ಬಂದಿರಲಿಲ್ಲ ಅನ್ಸುತ್ತೆ, ಇಲ್ಲಾಂದ್ರೆ ಬೆಂಗಳೂರೇ ನಾನು ಚೆನ್ನಾಗಿರೋದೆ ಅಂತ ಹೇಳ್ತಿದ್ರು ಏನೋ ಗೊತ್ತಿಲ್ಲ. ಅದು ಈಗ ಬೆಂಗಳೂರು ಸ್ವಾಮಿ ಇಲ್ಲಿ 10 ಬಹಳ ಅರ್ಧ ಕಿಲೋಮೀಟರ್ ಇಲ್ಲ, ಅಲ್ಲಿಂದ ಇಲ್ಲಿ ಕಾರಲ್ಲಿ ಬರೋದಕ್ಕೆ 40 ನಿಮಿಷ ತಗೊಂಡಿದೆ. ಈಗ ಅಷ್ಟು ಟ್ರಾಫಿಕ್ ಹದಗೆಟ್ಟೋಗಿದೆ ಬೆಂಗಳೂರಿನಲ್ಲಿ. ಜಸ್ಟ್ ಅರ್ಧ ಕಿಲೋಮೀಟರ್ 40 ನನಗೆ ಹೀಗಾಗ್ತಿದೆ, ಟೈಮ್ ಆಗೋಗ್ತಿದೆ ಅಂತ. ಬಟ್ ವಿಧಿ ಇಲ್ಲ, ನಾನೇನು ಮಾಡೋಕ್ಕಾಗಲ್ಲ, ಮಧ್ಯ ಸಿಕ್ ಹಾಕೊಂಡ್ಬಿಟ್ಟಿದ್ದೆ. ಆ ಥರ ಬೆಂಗಳೂರಿನಲ್ಲಿ ಈಗ ಆಗಿದೆ. ಆಗ ಪಂಪ ಹೇಳಿದ್ರಂತೆ ಬನವಾಸಿ ದೇಶವನ್ನು ಅಷ್ಟು ಸೊಗಸಾಗಿದೆ ಅಂತ ಬಣ್ಣಿಸಿದ್ದಾರೆ.
ಒಮ್ಮೆ ಪುತ್ತೂರಾಯರ ಮನೆಗೆ ಹೋಗುವ ಸೌಭಾಗ್ಯ ನಮ್ಮದಾಗಿತ್ತು. ಆಗ ಅವರು ಎರಡು ಕೋಣೆಗಳನ್ನು ತೋರಿಸಿದ್ರು, ಎರಡು ರೂಮ್ಸ್. ಸಂಪೂರ್ಣವಾಗಿ ಅವರಿಗೆ ಬಂದಂತಹ ಕಾಣಿಕೆಗಳು ಅದೆಷ್ಟು ಇದೆ ಅಂತಂದ್ರೆ, ಯಾರಾದರೂ ಒಂದು ಶಾಪ್ ಇಟ್ಟಿದ್ದು ಅವ್ರಿಗೇನಾದ್ರು ಸ್ವಲ್ಪ ಡೌಟ್ ಬಂದ್ರೆ ಯಾವ ರೀತಿ ಮಾಡೋಣ ಅಂತ ನಮ್ಮ ಪುತ್ತೂರಾಯರ ಮನೆಗೆ ಹೋದ್ರೆ ಅವ್ರಿಗೆ ಯಾವ ತರದ ಡಿಸೈನ್ ಬೇಕಾದರೂ ಸಿಕ್ಕತ್ತೆ. ಅಷ್ಟು ಸೊಗಸಾಗಿ ಸಾಧಾರಣ ಒಂದು 6,000ರಿಂದ 7,000ಗಳಷ್ಟು ಪೇರಿಸಿಟ್ಟಿದ್ದಾರೆ. ಬಹಳ ನಿಜಕ್ಕೂ ನಮಗೆ ನೋಡಿ ಸೋಜಿಗವೆನಿಸುದು, ಇಷ್ಟು ಸಾಧ್ಯನಾ, ಇಷ್ಟು ಇಟ್ಟಿರೋದು. ಜಪಾನಿಂದ ಇದೆ, ಬೇರೆ ಬೇರೆ ದೇಶಗಳಿಂದ ಇದೆ, ಕನ್ನಡದಲ್ಲೂ ಇದೆ, ಇಂಗ್ಲಿಷಲ್ಲೂ ಇದೆ, ಎಲ್ಲ ಭಾಷೆಗಳಲ್ಲೂ ಅದು ಬರೆದಿರುವಂತಹ ಒಂದು ಇದೆ, ಜಪಾನ್ ಭಾಷೆಯಲ್ಲೂ ಬರೆದಿರುವಂತಹ ಒಂದು ಇದೆ.
ಜ್ಯೋತಿ ಮೇಡಮ್ ಬರೋಕ್ಕೆ ಅವರಿಗೆ ಆಗಿಲ್ಲ, ಅವರಿಗೆ ಕಾರಣಾಂತರದಿಂದ. ಅವರು ನಾವು ಒಂದು ಸಣ್ಣದಾಗಿ ಸನ್ಮಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಅವರ ಉಪಸ್ಥಿತಿಯಲ್ಲಿ ಅವರಿಗೆ ಪುತ್ರರಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಬೇಡ್ಕೊತೇವೆ. ಒಂದು ಸಣ್ಣ ನಮ್ಮ ಒಂದು ಕಾಣಿಕೆ ತಲುಪಿಸ್ಬೇಕು ಅಂತ ಹೇಳಿ ಧನ್ಯವಾದ. ಕನ್ನಗಿ ಮೇಡಮ್ ಬನ್ನಿ, ಒಂದು ನಿಮಿಷ ಇದೆ. ಕನ್ನಗಿ ಮೇಡಮ್ ಬರ್ತಾ ಇದ್ದಾರೆ. ನಮ್ಮ ಶ್ರೀ ಪ್ರಸನ್ನ ವೀರಾಂಜನೆಯ ಸೇವಾ ಟ್ರಸ್ಟ್ ಮತ್ತು ಶ್ರೀ ಪ್ರಸನ್ನ ವೀರಾಂಜನೆಯ ಯೋಗ ಕೇಂದ್ರದ ಬಹಳ ಎಲ್ಲ ಕಾರ್ಯಗಳನ್ನು ಚೆನ್ನಾಗಿ ಚಟುವಟಿಕೆಯಾಗಿ ಕೆಲಸ ಮಾಡುವಂಥ ಕನ್ನಗಿ ಮೇಡಮ್ ಬರ್ತಿದ್ದಾರೆ. ಅವರು ಒಂದು ನಮ್ಮ ಸ್ಟೇಜಲ್ಲಿ ಬಂದು ಕೊಡಲಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಕನ್ನಗಿ ಮೇಡಮ್.